ನವಲಗುಂದ: ಸತತವಾಗಿ ಸುರಿಯುತ್ತಿರುವ ಮಳೆಗೆ ರಸ್ತೆ ಹದಗೆಟ್ಟು ತಾಲೂಕಿನ ಅರಹಟ್ಟಿ, ಸೋಟಕನಾಳ, ಕಡದಲ್ಲಿಗೆ ಬಸ್ ಇಲ್ಲದೆ ಶಾಲಾ ವಿದ್ಯಾರ್ಥಿಗಳು ಪ್ರತಿದಿನ ನಡೆದುಕೊಂಡು ಶಾಲೆಗೆ ತೆರಳುವ ಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ಈ ಕುರಿತು ಒಬ್ಬ ವಿದ್ಯಾರ್ಥಿನಿ ಶಾಲೆಗೆ ಹೋಗುವ ವೇಳೆ, ಶಾಸಕರೇ ನಮ್ಮ ಊರಿನ ರಸ್ತೆ ಮಾಡಿಕೊಡಿ, ಶಾಲೆಗೆ ಹೋಗಲು ನಮಗೆ ಸಹಕರಿಸಿ ಎಂದು ವಿಡಿಯೋ ಮಾಡಿದ್ದು. ಸದ್ಯ ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿದೆ. J S K Kannada news, Navalgund.
ನೀವೇನ್ ಹೇಳ್ತೀರಿ ಹೇಳಿ, ನಮಗ ರೋಡ್ ಸುದ್ದ ಮಾಡ್ಕೊಡ್ಬೇಕು, ಬಸ್ ಬಿಡಿಸ್ಕೊಡ್ಬೇಕು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ತಮ್ಮಲ್ಲಿ ವಿನಂತಿಸಿಕೊಳ್ಳ
ನೋಡ್ರಿ, ರೋಡ್ ಎಲ್ಲ ಕಟ್ಟ. ನಾವ್ ನಾಲ್ಕ್ ಕಿಲೋಮೀಟರ್ ಕಡ್ದಾಳಿಲಿಂತ ಅತ್ತಾಲಿಂತ ಒಂದ್ ಗಾಡಿ ಮಾಡ್ಕೊಂಡ್ ಬಂದೆ.
ಆರ
ಇತ್ತಾಗ ನಾಲ್ಕ್ ಕಿಲೋಮೀಟರ್ ನಡ್ದವ್ರಿ, ಕಾಲು ದಿನ ನುಸ್ತವ್ರಿ. ನಮಗ ರೋಡ್ ಮಾಡ್ಕೊಡ್ರಿ. ಅಯ್ಯ, ಒಂದೆತ್ತ ಎರಡನೆತ್ತ ಮಕ್ಕಳು ನೋಡ್ರಿ ಇಲ್ಲಿ ಇಟ್ಟಿಟ್ಟ ಅದಾರ. ನಮಗ ರೋಡ್ ಮಾಡ್ಕೊಡ್ರಿ ಎಲ್ಲಾರು ದಯವಿಟ್ಟು. ಓಟ್ ಹಾಕಿಸ್ತೀವ್ರಿ, ನಮಗ ಬಸ್ ಬಿಡಂಗಿಲ್ಲ ಅಲ್ರಿ.
ಕೋನ್ರಿ ಕೋ
ಡಿಪೋಕ ಡಿಪೋದಾಗ ಬಸ್ಸ ಬಿಡವಲ್ರಿ ನಮಗ.
ಬಸ್ಸ ಬಿಡು.
ಹೆಂಗಾರ ಮಾಡಿ ಬಸ್ ಬಿಡಿಸ್ರಿ ಕೋನ್ ರೆಡ್ಡಿ ಯಾರ.